ಹಲೋ, ಯಾರು ಹೇಳಿ?
ಹಲೋ ಸರ್, ಲಾಯರ ಮಾತಾಡ್ತಾ ಇರೋದು?
ಹೌದು ಕಣಪ್ಪ, ಲಾಯರ. ಏನಾಗಬೇಕಿತ್ತು?
ಸರ್, ಒಂದು ಕೇಸ್ ಹಾಕಬೇಕಾಗಿತ್ತು ಸರ್, ನನ್ನ ಹೆಂಡ್ತಿಗೆ ಡೈವರ್ಸ್ ಕೇಸ್ ಹಾಕಬೇಕಾಗಿತ್ತು.
ಡೈವರ್ಸಾ? ಏನಕ್ಕಪ್ಪ?
ಸಾರ್, ಏನಕ್ಕೆ ಅಂದರೆ ಏನು ಹೇಳೋಣ ಸರ್, ಪಾತ್ರೆ ತೊಳಿ, ಮನೆ ಒರೆಸು, ಕಸ ಗುಡಿಸು ಅಂತ ಹಿಂಸೆ ಕೊಡ್ತಾಳೆ ಸರ್ ನನಗೆ.
ಅಯ್ಯೋ ದಡ್ಡ, ಇಷ್ಟು ಸಣ್ಣ ವಿಚಾರಕ್ಕೆ ಯಾರಾದರೂ ಕೇಸ್ ಹಾಕ್ತಾರೇನೋ?
ಇದೇ ಸಣ್ಣ ವಿಚಾರನ ಸರ್, ದೊಡ್ಡ ವಿಚಾರ ಅಂದರೆ ಏನು ಸರ್?
ದಡ್ಡ, ನಿಮ್ಮ ಮನೇಲಿ ಎಷ್ಟೋ ವಾಸಿ. ನಮ್ಮ ಮನೇಲಿ ಪಾತ್ರೆ ತೊಳೆದು, ನೆಲ ಒರೆಸಿ, ಬಟ್ಟೆ ಒಗ್ದು, ಕೊನೆಗೆ ಅಡುಗೆನೇ ಮಾಡಿಕೊಟ್ರು ವರದಕ್ಷಿಣೆ ಕೇಸ್ ಹಾಕಿ ಒಳಕ್ ಹಾಕ್ತೀನಿ ಅಂತಲೇ ಕಣೋ.
ಹಾಂ, ಹಂಗಾರೆ ನಾನೇನು ಮಾಡೋಣ ಸರ್ ಈಗ?
ನೋಡಪ್ಪ, ಯೋಚನೆ ಮಾಡು. ಕೇಸ್ ಹಾಕ್ತೀನಿ ಅಂತ ಬಂದರೆ ನಿನ್ನ ವಿರುದ್ಧವಾಗಿ ವರದಕ್ಷಿಣೆ ಕೇಸ್ ಹಾಕ್ತಾರೆ.
ಹಾಂ.
ಹಾಕಿಸ್ಕೋದಿದ್ರೆ ಬಾ.
ಅಯ್ಯಪ್ಪ, ಯಾವ ವರದಕ್ಷಿಣೆ ಕೇಸು ಬೇಡ, ಡೈವರ್ಸ್ ಕೇಸು ಬೇಡ, ಮನೆ ಒರ್ಸ್ಕೊಟ್ರು ಪರವಾಗಿಲ್ಲ, ಹಿಂಗೆ ಇದ್ಬಿಡ್ತೀನಿ ಬಿಡಿ ಸರ್. Bye sir.